ಬೇಂದ್ರೆಯವರ ಪ್ರಸಿದ್ಧ ಕವಿತೆ ನಾನು ಬಡವಿ ಆತ ಬಡವ, ಪ್ರೀತಿಯೇ ನಿಜವಾದ ಸಂಪತ್ತು ಎಂದು ಸಾರುವ ಕವಿತೆ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲೆ, ಕಣ್ಣು ಕಟ್ಟುವಂಥ ಮೂರ್ತಿ ಕಿವಿಗೆ ಮೆಚ್ಚಿನೋಲೆ, ಚಳಿಗೆ ಬಿಸಿಲಿಗೊಂದೆ ಹದನ ಅವನ ಮೈಯ ಮುಟ್ಟೆ, ಅದೇ ಗಳಿಗೆ ಮೈಯ ತುಂಬ ನನಗೆ ನವಿರು ಬಟ್ಟೆ, ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು, ತೋಳುಗಳಿಗೆ ತೋಳಬಂದಿ ಕೆನ್ನೆ ತುಂಬ ಮುತ್ತು, ಕುಂದು ಕೊರತೆ ತೋರಲಿಲ್ಲ ಬೇಕು ಹೆಚ್ಚಿಗೇನು, ಹೊಟ್ಟೆಗಿತ್ತ ಜೀವ ಫಲವ ತುಟಿಗೆ ಹಾಲು ಜೇನು. ಕವಿ ಬೇಂದ್ರೆ ತಮ್ಮ ಬಡತನದ ಅನುಭವದಿಂದ ರಚಿಸಿದ ಒಂದು ಸುಂದರ ಭಾವಗೀತೆ ಇದು. ಈ ಕವಿತೆಯು ಹಣದಿಂದ ಬಡತನ ಬಂದರೂ ಸಹ ಗಂಡ ಹೆಂಡತಿಯರ ನಡುವಿನ ಪ್ರೀತಿಗೆ ಬಡತನ ಬರದಿದ್ದರೆ ಅದುವೇ ಅಕ್ಷಯ ಶ್ರೀಮಂತಿಕೆ ಎಂಬುದನ್ನು ಹೇಳುತ್ತದೆ. ಒಬ್ಬ ಬಡ ಹೆಂಡತಿ ಮತ್ತು ಆಕೆಯ ಬಡ ಗಂಡನ ದಾಂಪತ್ಯ ಜೀವನವನ್ನು ವಿವರಿಸುತ್ತದೆ. ಕವಿತೆಯ ಮೊದಲ ಸಾಲುಗಳು ನಾನು ಬಡವಿ ಆತ ಬಡವ ಎಂದು ಆರಂಭವಾದರೂ ಈ ದಂಪತಿಗಳು ತಮ್ಮ ಬಡತನದ ಬಗ್ಗೆ ಎಂದಿಗೂ ಚಿಂತಿಸುವುದಿಲ್ಲ. ಏಕೆಂದರೆ ಅವರ ಬದುಕಿನ ನಿಜವಾದ ಸಂಪತ್ತು ಹಣವಲ್ಲ, ಅವರ ನಡುವಿನ ಆಳವಾದ ಪ್ರೀತಿಯೇ ಆಗಿದೆ. ಅವರ ಬದುಕಿನ ಸಾರಾಂಶ ಒಲವೇ ನಮ್ಮ ಬದುಕು ಎಂಬುದಾಗಿದೆ. ಪ್ರೀತಿ ಇರುವವರೆಗೆ ನಾವು ಬಡವರಲ್ಲ ಎಂದು ಅವರು ಬಲವಾಗಿ ನಂಬುತ್ತಾರೆ. ಪ್ರೀತಿಯೇ ಅವರಿಗೆ ಎಲ್ಲವೂ ಆದದ್ದು ಹೇಗೆ? ಗಂಡ ಹತ್ತಿರ ಇರಲಿ ಅಥವಾ ದೂರ ಇರಲಿ, ಅವಳ ಪಾಲಿಗೆ ಅವನೇ ಕುಣಿಸುವ ರಂಗಸಾಲೆ. ಅವನ ಸುಂದರ ರೂಪ ಕಣ್ಣಿಗೆ ಕಟ್ಟುವ ಮಾಟಗಾರಿಕೆಯಂತೆ ಅವಳ ಕಣ್ಣುಗಳಲ್ಲಿ ನೆಲೆಸಿದೆ. ಅವನು ಆಡುವ ಪ್ರೀತಿಯ ಮಾತುಗಳು ಅವಳಿಗೆ ಕಿವಿಗೆ ಇಷ್ಟವಾದ ಆಭರಣವಾದ ಮೆಚ್ಚಿನ ಓಲೆಯಂತಿವೆ. ಚಳಿ ಇರಲಿ ಬಿಸಿಲು ಇರಲಿ, ಅವಳ ಗಂಡನ ಮೈಯನ್ನು ಮುಟ್ಟಿದರೆ ಸಾಕು, ಅದುವೇ ಆ ಗಳಿಗೆಯಲ್ಲಿ ನವಿರಾದ ಮೈ ತುಂಬ ಮುಚ್ಚುವ ಬಟ್ಟೆಯಂತೆ ಹಿತವನ್ನು ನೀಡುತ್ತದೆ. ಗಂಡ ಕೊಟ್ಟ ಒಡವೆಗಳು ಕೇವಲ ಅವರಿಬ್ಬರಿಗೇ ಮಾತ್ರ ಗೊತ್ತಿವೆ. ಅವನ ತೋಳುಗಳಲ್ಲಿ ಅವಳನ್ನು ಅಪ್ಪಿಕೊಂಡು ಬಂಧಿಸುವುದೇ ತೋಳಬಂದಿ ಎಂಬ ಆಭರಣವಾಗಿದೆ ಮತ್ತು ಕೆನ್ನೆ ತುಂಬ ಕೊಡುವ ಮುತ್ತುಗಳೇ ಅವರಿಗೆ ನಿಜವಾದ ಒಡವೆಗಳಾಗಿವೆ. ಈ ಮುತ್ತು ಮತ್ತು ಅಪ್ಪುಗೆಗಳು ಭೌತಿಕ ಒಡವೆಗಳ ಕೊರತೆಯನ್ನು ತುಂಬುತ್ತವೆ. ಈ ಪ್ರೀತಿಯಿಂದಲೇ ಅವರಿಗೆ ಯಾವುದೇ ಕುಂದುಕೊರತೆಗಳು ಕಾಣುವುದಿಲ್ಲ. ಪ್ರೀತಿ ಮತ್ತು ಸಂಸಾರ ಸುಖದಿಂದ ಹೊಟ್ಟೆಗೆ ಜೀವಫಲವನ್ನು, ಅಂದರೆ ಮಗುವನ್ನು, ಮತ್ತು ತುಟಿಗೆ ಸವಿಯಾದ ಹಾಲು ಜೇನಿನಂತಹ ತೃಪ್ತಿಯನ್ನು ಪಡೆದಿರುವಾಗ ಅವರಿಗೆ ಹೆಚ್ಚಿಗೆ ಇನ್ನೇನು ಬೇಕು? ಹೀಗೆ ಈ ದಂಪತಿಗಳು ಹಣವಿಲ್ಲದಿದ್ದರೂ ಪರಸ್ಪರ ಪ್ರೀತಿಯಿಂದ ತಮ್ಮ ಜೀವನವನ್ನು ಸಾರ್ಥಕ ಮತ್ತು ಶ್ರೀಮಂತ ಮಾಡಿಕೊಂಡಿದ್ದಾರೆ. ಬೇಂದ್ರೆಯವರ ನಾನು ಬಡವಿ ಈ ಕವಿತೆಯು ಸರಳ ಪದಗಳ ಮೂಲಕ ಜೀವನದ ಆಳವಾದ ಸತ್ಯವನ್ನು ಬಿಚ್ಚಿಡುವ ಒಂದು ಶ್ರೇಷ್ಠ ಕಾವ್ಯವಾಗಿದೆ.
ಕವಿತೆಯ ತಿರುಳು ಎರಡನೇ ಸಾಲಿನಲ್ಲಿದೆ. ಒಲವೇ ನಮ್ಮ ಬದುಕು, ನಮ್ಮ ನಡುವೆ ಪ್ರೀತಿ ಇರುವ ತನಕ ನಾವು ಬಡವರಲ್ಲ. ಈ ಸಾಲುಗಳು ಸ್ಪಷ್ಟವಾಗಿ ಹೇಳುವಂತೆ ಹಣಕ್ಕಿಂತ ಮನುಷ್ಯ ಸಂಬಂಧಗಳು, ಅದರಲ್ಲೂ ಪ್ರೀತಿ ಹೆಚ್ಚು ಮೌಲ್ಯಯುತವಾದವು. ಲೌಕಿಕ ಸಂಪತ್ತು ನಶ್ವರ, ಆದರೆ ಹೃದಯಗಳ ನಡುವಿನ ಸಂಬಂಧ ಶಾಶ್ವತ ಮತ್ತು ಇದುವೇ ಜೀವನದ ನಿಜವಾದ ಶ್ರೀಮಂತಿಕೆ ಎಂದು ಕವಿ ಒತ್ತಿ ಹೇಳುತ್ತಾರೆ. ಸಂತೋಷ ಮತ್ತು ನೆಮ್ಮದಿ ಕೇವಲ ಅರಮನೆಗಳಲ್ಲಿ ಮಾತ್ರವಲ್ಲ, ಪ್ರೀತಿ ಇರುವ ಯಾವುದೇ ಮನೆಗಳಲ್ಲಿಯೂ ಇರಲು ಸಾಧ್ಯ ಎಂಬುದು ಕವಿಯ ಆಶಯ. ಈ ದಂಪತಿಗಳು ಬಾಹ್ಯವಾಗಿ ಅಂದರೆ ಆರ್ಥಿಕವಾಗಿ ಬಡವರಾಗಿರಬಹುದು, ಆದರೆ ಆಂತರಿಕವಾಗಿ ಭಾವನಾತ್ಮಕವಾಗಿ ಅವರು ಶ್ರೀಮಂತರೇ. ಕವಿತೆಯ ಕೊನೆಯಲ್ಲಿ ನಾನು ಬಡವಿ ಎಂಬ ವಾಚ್ಯಾರ್ಥವು ಮಾಯವಾಗಿ ನಾನು ಸಿರಿವಂತಳೇ ಎಂಬ ಧ್ವನಿಯ ಅರ್ಥವು ಬರುವುದು ಈ ಗೀತೆಯ ಪ್ರಮುಖ ವೈಶಿಷ್ಟ್ಯವಾಗಿದೆ. ಅವರು ಪರಸ್ಪರರ ಒಲವನ್ನು ಎಲ್ಲದಕ್ಕೂ ಬಳಸಿಕೊಂಡಿದ್ದಾರೆ. ಭೌತಿಕ ಕೊರತೆಗಳ ಹೊರತಾಗಿಯೂ ಅವರ ಜೀವನದಲ್ಲಿ ಸಂತೃಪ್ತಿಯನ್ನು ಕಂಡಿದ್ದಾರೆ. ಕವಿತೆಯಲ್ಲಿ ಬರುವ ಭೌತಿಕ ವಸ್ತುಗಳ ಉಲ್ಲೇಖಗಳು ಓಲೆ, ಬಟ್ಟೆ, ತೋಳಬಂದಿ, ಮುತ್ತು ಇವು ಕೇವಲ ಭೌತಿಕ ಆಭರಣಗಳಾಗಿ ಉಳಿಯದೆ ಒಲವಿನ ಒಡವೆಗಳಾಗಿ ಪರಿಭಾವಿಸಲ್ಪಟ್ಟಿವೆ. ಪ್ರೀತಿಯ ಮಾತುಗಳು ಓಲೆ ಆಗಿವೆ. ಪ್ರೀತಿಯ ಸ್ಪರ್ಶ ನವಿರಾದ ಬಟ್ಟೆ ಆಗಿದೆ. ಅಪ್ಪುಗೆ ತೋಳಬಂದಿ ಆಗಿದೆ. ಈ ರೀತಿ ಒಲವಿನ ಮಹತ್ವವನ್ನು ಸಾರುತ್ತಾ ಭೌತಿಕ ಒಡವೆಗಳ ಅವಶ್ಯಕತೆ ಇಲ್ಲ ಎಂಬುದನ್ನು ಅಥವಾ ಅವುಗಳನ್ನು ಪ್ರೀತಿಯಿಂದಲೇ ಪೂರೈಸಿಕೊಳ್ಳಬಹುದು ಎಂಬುದನ್ನು ಈ ಗೀತೆ ಸಂಕೇತಿಸುತ್ತದೆ. ಜಿ ಎಸ್ ಸಿದ್ದಲಿಂಗಯ್ಯ ಅವರ ವ್ಯಾಖ್ಯಾನದ ಪ್ರಕಾರ ಬೇಂದ್ರೆಯವರ ಕಾವ್ಯ ಪ್ರತಿಭೆಯು ರೂಪಕಗಳ ಮೂಲಕ ಕ್ರಿಯಾತ್ಮಕವಾಗುತ್ತದೆ. ಕವಿತೆಯಲ್ಲಿ ಅರ್ಥವು ಹಂತ ಹಂತವಾಗಿ ಬೆಳೆಯುತ್ತದೆ. ಈ ಕವನವು ಕೇವಲ ಮುಗ್ಧ ಪ್ರಣಯಗೀತೆಯಂತೆ ಕಂಡರೂ ಅದು ಪ್ರಣಯದಾಟದ ಮೂಲಕ ಜೀವನದ ಸಾತತ್ಯದ ಸಾರ್ಥಕ್ಯವನ್ನು ವ್ಯಕ್ತಪಡಿಸುತ್ತದೆ. ಈ ಭಾವಗೀತೆಯ ಶಿಲ್ಪವು ಅತ್ಯಂತ ಸುಂದರ ಮತ್ತು ಬಿಗಿಯಾಗಿದೆ. ಈ ಕವಿತಾ ಸಾಲುಗಳು ಬೇಂದ್ರೆಯವರ ಮಾನವೀಯ ಮೌಲ್ಯಗಳ ಮೇಲಿನ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತವೆ. ಹಣವಿಲ್ಲದಿದ್ದರೂ ಪ್ರೀತಿ ಮತ್ತು ಸಂಬಂಧಗಳಿದ್ದರೆ ಜೀವನವು ಸಾರ್ಥಕ ಮತ್ತು ಶ್ರೀಮಂತವಾಗಿರುತ್ತದೆ ಎಂಬುದೇ ಈ ಪ್ರಬಲ ಸಂದೇಶ.